ಏನೇ ನೀನು ಹೆಣ್ಣೆ ಹಿಡ್ಕೊ ನನ್ನ ಅಂತೆಲ್ಲ ಮಾತಾಡಿದ್ರೆ ಯಾ ಉರಿತದ ಇಲ್ವಾ? ಕತೆ ಒಳಗಡೆ ಥ್ರಿಲ್ ಇಟ್ಕೊಂಡು ಆ ದಮ್ ಇಟ್ಕೊಂಡು ಮಾಡಿ, ಒಳ್ಳೆ ಪದಗಳಲ್ಲೇ ಇಟ್ಕೊಂಡು ಮಾಡಿ.
ಹ್ಮ್.
ಎಲ್ಲರೂ ಮನೇಲೇ ಇರ್ತಾರೆ ಸರ್. ಮನೇಲೇ ಹಿಂಗೆ ರಿಮೋಟ್ ಆನ್ ಮಾಡಿದ್ರೆ ಮಕ್ಕಳು ಸಮೇತ ಕೂತಿರ್ತಾರೆ.
ಎಸ್.
ನಾನೇ ನನ್ನ ತಾಯಿ ಜೊತೆ ಕೂತ್ಕೊಂಡು ಒಮ್ಮೊಮ್ಮೆ ನೋಡಿದಾಗ ಮುಜುಗರ ಅಂತ ಅನ್ಸ್ಬಿಡುತ್ತೆ.
ಸ್ಕಿಟ್ಗಳ ಬಗ್ಗೆ ನೀವು ಮಾತಾಡ್ತಾ ಇದ್ರಿ, ಕೆಲವೊಂದು ಡಬಲ್ ಮೀನಿಂಗ್ ಅಂತ ಹೇಳ್ತಾ ಇದ್ರಿ. ಇತ್ತೀಚೆಗಂತೂ ನಾವು ಯಾವುದೇ ಒಂದಷ್ಟು ಕಾಮಿಡಿ ಸ್ಕಿಟ್ಗಳು ನೋಡಿದ್ರು ಅಲ್ಲೊಂದು ಡಬಲ್ ಮೀನಿಂಗ್ ಬೇಕೇ ಬೇಕು ಅನ್ನೋ ತರ ಆಗ್ಬಿಟ್ಟಿದೆ. ಒಂದಷ್ಟು ಪಂಚು, ಕೆಲವೊಂದು ವಲ್ಗರ್ ಅನ್ನೋದು ಕೂಡ ಆಗ್ಬಿಟ್ಟಿದೆ. ಅಲ್ಲೂ ಕೂಡ ಕಮೆಂಟ್ಗಳನ್ನ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ರೆ ಫ್ಯಾಮಿಲಿ ಕೂತ್ಕೊಂಡು ನೋಡ್ತಾ ಇರ್ತಾರಪ್ಪ, ಸೊ ಇಷ್ಟೊಂದು ಬೇಕಿತ್ತ ಪಂಚಿಂಗ್ ಡೈಲಾಗು ಅನ್ನೋದೆಲ್ಲ ಒಂದಷ್ಟು ಬರ್ತಾ ಇರುತ್ತೆ. ಅಂಡ್ ಈ ಆಗಿನ ಸ್ಕಿಟ್ ನೀವು ಹೇಳ್ತಾ ಇದ್ವಿ ತುಂಬಾ ಪ್ಯೂರ್ ಆಗಿರ್ತಾ ಇತ್ತು, ಪ್ರತಿ ಪ್ರತಿಯೊಂದು ಇದು ಕೂಡ ನಾವು ಗಮನಿಸ್ತಾ ಇದ್ವಿ, ಹೇಳ್ತಾ ಇದ್ವಿ ಅಂತ. ಬರ್ತಾ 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 ಯಾಕೆ ಚೇಂಜ್ ಆಯ್ತು? ಆಮೇಲೆ ಡಬಲ್ ಮೀನಿಂಗ್ ಇಲ್ಲದೆ ಸ್ಕಿಟ್ಗಳಾಗಲ್ವಾ ಅನ್ನೋದೊಂದು.
ಅದೇ ನಾನು ಹೇಳ್ತಿರೋದು ಏನಂತಂದರೆ ನೋಡಿ, ಸಿಚುವೇಶನ್ ಮೇಕ್ಸ್ ಎನಿ ಎನಿಥಿಂಗ್. ಎಲ್ಲ ಸಿಚುವೇಶನ್ ಇಟ್ಕೊಂಡು ಕಾಮಿಡಿಯನ್ನು ಮಾಡಬೇಕು, ಆಯಿತಾ? ಸಂದರ್ಭಿಕವಾದ ಕಾಮಿಡಿ ವಿಷಯಗಳನ್ನ ಇಟ್ಕೊಂಡಾಗ ಏನಾಗುತ್ತೆ, ಕನೆಕ್ಟ್ ಆಗುತ್ತೆ.
ಹ್ಮ್.
ನೀವು ಯಾವಾಗ ಡೈಲಾಗ್ ಮುಖಾಂತರ ಈ ಥರ ಡಬಲ್ ಮೀನಿಂಗ್ ಮುಖಾಂತರವೇ ನನಗೆ ನಾನು ನಗಿಸ್ತೀನಿ ಅಂತಂದರೆ ಅದು ಮನಸ್ಸಲ್ಲಿ ಉಳಿಯಲ್ಲ ಸರ್, ಆ ಕ್ಷಣಕ್ಕೆ ಮಾತ್ರ ಉಳಿದಿರುತ್ತೆ sir.
ಹ್ಮ್ ಹ್ಮ್ ಹ್ಮ್. Hmm hmm hmm.
Okay, and moreover ಇದನ್ನು ಮಾಡಬಾರ್ದು ಅಂತ ನಾನು ನಾನು ಹೇಳ್ತಿಲ್ಲ.
ಹ್ಮ್.
ಸಿ, ಅದಕ್ಕೆ ವೇದಿಕೆಗಳು ಬೇರೆ ಇದೆ. ಈಗ ನಾವು ಸಿನಿಮಾಗಳಿಗೆ A certificate, U A certificate, U certificate ಅಂತ ಕೊಡ್ತೀವಿ.
You.
ಯಾಕೆ ಅಂತಂದರೆ ಅವರವರು ನೋಡ್ಕೋಬಹುದು ಅನ್ನೋದಕ್ಕೆ. ಆದರೆ ಟಿ ವಿ ಮಾಧ್ಯಮ ಆಗಲ್ಲ.
ಹ್ಮ್.
ರಿಮೋಟ್ ಇಟ್ಕೊಂಡ್ರೆ ಸಿನಿಮಾಗಿಂತ ಜಾಸ್ತಿ ಸೀರಿಯಲ್ಸೇ ಅಥವಾ ರಿಯಾಲಿಟಿ ಶೋಸ್ನೇ ಇವತ್ತು ನೋಡ್ತಾ ಇರೋದು. ಎಲ್ಲರೂ ಮನೇಲೇ ಇರ್ತಾರೆ ಸರ್. ಮನೇಲೇ ಹಿಂಗೆ ರಿಮೋಟ್ ಆನ್ ಮಾಡಿದ್ರೆ ಮಕ್ಕಳು ಸಮೇತ ಕೂತಿರ್ತಾರೆ.
Yes.
ನಾನೇ ನನ್ನ ತಾಯಿ ಜೊತೆ ಕೂತ್ಕೊಂಡು ಒಮ್ಮೊಮ್ಮೆ ನೋಡಿದಾಗ ಮುಜುಗರ ಅಂತ ಅನ್ಸ್ಬಿಡುತ್ತೆ. ಅವಾಗ ನಾನೇ ಎದ್ದೋಗ್ತೀನಿ ಅಥವಾ ನನ್ನ ತಾಯಿನೇ ಎದ್ದೋಗ್ತಾರೆ, ಅವ್ರಿಗೆ ಇಷ್ಟೊಂದು ಮುಜುಗರ ತರ್ತಿದ್ಯಲ್ಲ ಅಂತ ಅನ್ಸ್ಬಿಡುತ್ತೆ. ಅವಾಗ ಹೊರಗಡೆ ಇರೋರ್ಗೆ ಹಿಂಗೆ.
ಹ್ಮ್.
ಇದೇ ಉತ್ತರ ನಂದು
ಹ್ಮ್. ಸೊ ಅದಿಲ್ಲದೆ ಕೆಲವ್ರು ಆಗದೇ ಇಲ್ಲ ಅನ್ನೋರ್ಗೆ ನಿಮ್ಮಿಂದ ಏನಿರುತ್ತೆ ಸರ್ ಈಗ?
ಸರ್. ಆಗೋದೇ ಇಲ್ಲ ಅನ್ನೋದು ಹಸಿ ಸುಳ್ಳು ಸರ್, ಹಸಿ ಸುಳ್ಳು.
ಹ್ಮ್. ಹ್ಮ್.
ಪ್ರಾಮಾಣಿಕವಾಗಿ ಸ್ಕ್ರಿಪ್ಟಲ್ಲಿ ಕಾನ್ಸಂಟ್ರೇಷನ್ ಮಾಡಿ ನೀವು ಆ ಕತೆ ಮಾಡ್ಕೊಳ್ಳಿ. ಒಂದು ಒಂದು ಮೂರು ನಿಮಿಷದ ನೀವು ಸ್ಕಿಟ್ ಮಾಡ್ತೀನಿ ಅಂದರೆ ಒಂದು ಕತೆ ಫಾರ್ಮೇಟ್ ಮಾಡ್ಕೊಳ್ಳಿ. ಅದರಲ್ಲಿ ನೀವು ಆ ಕತೆ ಒಳಗಡೆ ಥ್ರಿಲ್ ಇಟ್ಕೊಂಡು ಆ ದಮ್ ಇಟ್ಕೊಂಡು ಮಾಡಿ, ಒಳ್ಳೆ ಪದಗಳಲ್ಲೇ ಇಟ್ಕೊಂಡು ಮಾಡಿ.
ಹ್ಮ್ ಹ್ಮ್ ಹ್ಮ್.
ನಾನು ಹೇಳೋದು ಅಲ್ವಾ?
ಕರೆಕ್ಟ್. ಈಗ ನೀವು ಮುಂದಿನ ದಿನಗಳಲ್ಲಿ ನೀವೇ ಯಾವ್ದೋ ಒಂದು
ಏ ಏನೇ ನೀನು ಹೆಣ್ಣೆ ಹಿಡ್ಕೊ ನನ್ನ ಬೆಣ್ಣೆ ಅಂತೆಲ್ಲ ಮಾತಾಡಿದ್ರೆ ಯಾ ಉರಿತದ ಇಲ್ವಾ? ಹೌದಲ್ಲ?
ಕರೆಕ್ಟ್.
ಅದು ಹಿಂಗೆ ಅನ್ಬೋದು ಆ ಕ್ಷಣಕ್ಕೆ. ಸರ್, ನಾವು ಫ್ರೆಂಡ್ ಸರ್ಕಲ್ ಎಲ್ಲೋ ಒಂದು ಕಡೆ ಗುಂಡಾಕ್ದಾಗ ಮಜಾ ಮಾಡೋಕೆ ಎಲ್ಲರೂ ಮಾತಾಡ್ತಾರೆ.
Yes.
So that that is a private jokes.
Correct.
ಅದನ್ನು ಇದಕ್ಕೆ ಸಮಾಜಕ್ಕೆ ತಂದಿಡಬಾರ್ದು ಅಷ್ಟೆ.
ಹ್ಮ್ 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 ಹ್ಮ್. ಸೊ ಅದನ್ನೇ ಇವಾಗ ಸ್ಕಿಟ್ಗಳಲ್ಲಿ ಇಟ್ರೆ
ಅದು ಅದು ಎಷ್ಟರ ಮಟ್ಟಿಗೆ ಅಂತ ನನಗಂತೂ ಗೊತ್ತಿಲ್ಲ ಸರ್.
ಜನಕ್ಕೆ ನೀವು ಒಬ್ಬೊಬ್ಬರಿಗೂ ಹೋಗಿ ಬಸ್ ಸ್ಟ್ಯಾಂಡಲ್ಲಿ, ಆಟೋ ಸ್ಟ್ಯಾಂಡ್ನಲ್ಲಿ, ಸ್ಕೂಲ್ ಹತ್ರ, ಸ್ಟೇಷನ್ನು, ಕೋರ್ಟು, ಮತ್ತು ಡಾ ಡಾಕ್ಟ್ರುಗಳು ಇವರೆಲ್ಲ ಹೋಗ್ಬಿಟ್ಟು ಒಂದು ಕ್ಯಾಮ್ರಾ ಇಟ್ಬಿಟ್ಟು ಈ ಥರ ಬರ್ತಾ ಇದೆ, ನಿಮ್ಗೆ ಇಷ್ಟ ಆಗ್ತಿದೆಯಾ ಅಂತ ಅಭಿಪ್ರಾಯಗಳನ್ನ ತಿಳ್ಕೊಳ್ಳಿ, ಅದನ್ನು ತಿಳಿಸಿ.
ಅಂದ್ರೆ ನನ್ನ ಪ್ರಕಾರ ಸರ್, ಆ ತರನೂ ಒಂದು ಮಾಡಿದೀವಿ ನಾವು, ಒಂದು ಪಬ್ಲಿಕ್ ಬೈಟ್ ಅಂತ ನಾವು ಮಾಡ್ತಾ ಇರ್ತೀವಿ.
ಹ್ಞೂ
ಆ ತರ ಒಂದಷ್ಟು ಮಾಡಿದಾಗ ಹಿರಿಯರಂತ ಏನಿದ್ದಾರೆ ಅವ್ರಿಗೆ ಇಲ್ಲ ನಮಗೂ ಸ್ವಲ್ಪ ಮುಜುಗರ ಆಗುತ್ತೆ ಅಂತ ಹೇಳ್ತಾರೆ.
ಹ್ಞೂ
ಈ ಯೂತ್ಸ್ ಗಳೆಲ್ಲ ಏನಿದ್ದಾರೆ, ಕಾಲೇಜ್ಗೆ ಹೋಗೋ ಹುಡುಗರೆಲ್ಲ ನಮಗೆ ಸ್ವಲ್ಪ ಎಂಟರ್ಟೈನ್ ಆಗಿದೆ, ಚೆನ್ನಾಗಿದೆ. ಸೊ ಕೆಲವೊಂದು ವರ್ಗ ಇದೆಯಲ್ಲ, ಕೆಲವೊಂದು ವರ್ಗ ಇಷ್ಟಪಡುತ್ತೆ, ಕೆಲವೊಂದು ವರ್ಗ ನೀವು ಹೇಳ್ದಂಗೆ ಸ್ವಲ್ಪ ಮುಜುಗರ, ಬೇಸರ ಈ ತರ ಒಂದಷ್ಟು ವ್ಯಕ್ತಪಡಿಸ್ತಾರೆ ಅಷ್ಟೇ.
ಇಷ್ಟು ನಿಮ್ಮಲ್ಲೇ ಇದೆಯಲ್ಲ ಉತ್ತರ.
ಅಷ್ಟೇ <laughs> ಸರ್. ಈಗ ನಾಳೆ ನಾಳೆ ದಿನಗಳಲ್ಲಿ ಯಾವ ತರ ನೀವೇ ಒಂದು ರಿಯಾಲಿಟಿ ಶೋನ ಪ್ರೊಡ್ಯೂಸ್ ಮಾಡಿ, ಡೈರೆಕ್ಟ್ ಮಾಡಿ, ಸ್ಕಿಟ್ಗಳನ್ನ ನೀವೇ ಬರೀರಿ ಅಂತ ಅಂದ್ರೆ ನಿಮ್ಮ ಒಂದು ಪ್ರೋಗ್ರಾಮ್ ಅಲ್ಲಿ ಏನೇನೆಲ್ಲ ಇರ್ಬೋದು?
ಇಲ್ಲ, ನಾನು ಯಾವುದನ್ನು ಯಾವತ್ತೂ ಪ್ಲ್ಯಾನ್ಡ್ ಆಗಿ ನಾನು ಮಾಡ್ಕೊಳ್ಳಲ್ಲ.
ಹ್ಮ್
ನನಗೆ ಏನಾದರೂ ಸಿಕ್ಕಿದ್ರೆ ಅದ್ರ ಮೇಲೆ ನಾನು ಕೆಲಸ ಮಾಡ್ತೀನಿ.
ಹ್ಮ್ Okay,
ಆ ಕೆಲಸ ಮಾಡಿ ನಾನು ಪ್ರೂವ್ ಮಾಡ್ತೀನಿ, ಆವಾಗ ನಿಮ್ಗೆ ಹೇಳ್ತೀನಿ.
yes, nice nice sir.
ಹಾಂ, ಕೆಲಸ ಮಾಡ್ದಿರ ಮಾತಾಡಬಾರ್ದು.
ಈಗ <laughs> ಕರೆಕ್ಟ್. ಈಗ ಮಜಾ ಟಾಕೀಸ್ ಅಲ್ಲಿ ಒಂದು ಒಂದಷ್ಟು ಪಾತ್ರಗಳೆಲ್ಲ ಇತ್ತು. ನಿಮ್ಮ ಇಂಥವರ ಒಡನಾಟ ಇವತ್ತಿಗೂ ತುಂಬಾ ಚೆನ್ನಾಗಿದೆ ಅಂತಂದ್ರೆ ಯಾರ ಜೊತೆ ಸರ್?
ಪ್ರತಿಯೊಬ್ಬರ ಜೊತೆನೂ ಪ್ರತಿಯೊಬ್ಬರ ಜೊತೆ ರೆಮೋ ಆಗಿರ್ಬೋದು, ಕುರಿ ಆಗಿರ್ಬೋದು, ಸೃಜನ್ ಆಗಿರ್ಬೋದು, ನಮ್ಮ ಗ್ರೀಷ್ಮ ಅವರಾಗಿರ್ಬೋದು, ಅವ್ರ ಫ್ರೇಮಲ್ಲೇ ಇಲ್ಲ, ಅವ್ರು ಅಡುಗೆ ಮಾಡ್ತಿದ್ರು, ರುಚಿ ರುಚಿಯಾಗಿ ಅಡುಗೆ ಮಾಡಿಕೊಡ್ತಾಯಿದ್ರು, ಅದನ್ನ ಊಟ ಮಾಡ್ತಿದ್ವಿ, ಅದನ್ನೆಲ್ಲ ಮರೆಯೋಕ್ಕಾಗತ್ತೆ?
ಹ್ಮ್ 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 ಹ್ಮ್
ಹಾಂ, ಶಿಲ್ಪಾ ಸಿಸ್ಟರ್ ಆಗಿರ್ಬೋದು, ಆಯಿತಾ, ಅವರು ಕಾಸ್ಟ್ಯೂಮ್ಸ್ ಎಲ್ಲ ನಮಗೆ ಇದು ಆಗುತ್ತಾ ನೋಡಿ, ಇದಾಗದಿದ್ರೆ ಬೇಡ, ಇಮಿಡಿಯೇಟಾಗಿ ಬದಲಾಯಿಸೋಣ ಅಂತ ಪಾಪ ಅವರು ತುಂಬ ಕಾಳಜಿ ವಹಿಸ್ತಾಯಿದ್ರು.
ಹ್ಮ್ ಹ್ಮ್
ಅವ್ರನ್ನೆಲ್ಲ ಪ್ರೀತಿಸ್ತಿದ್ದೆ ನಾನು, ಪ್ರತಿಯೊಬ್ಬರನ್ನು.
ಹ್ಮ್ ಹ್ಮ್ ಹ್ಮ್
ಮಂಡ್ಯ ಅಣ್ಣ, ಇಂಥವ್ರನ್ನ ಇಂಥವ್ರು ಒಬ್ಬರ ಹೆಸರು ಹೇಳಿಲ್ಲ ಅಂತಂದ್ರೆ ಬೇಜಾರಾಗುತ್ತೆ ಸರ್. ಪ್ರತಿಯೊಬ್ಬರು ಸರ್.
ಎಸ್ ಎಸ್
ಹ್ಞೂ, ನಾನು ಎಲ್ಲರೂ ಲವ್ ಮಾಡ್ತೀನಿ.
ಓಕೆ ಸರ್, ಈಗ ನಿಮ್ಮ ಮತ್ತೆ ಕುರಿಯ ಒಂದಷ್ಟು ಕಾಂಬಿನೇಷನ್ ಸಿಕ್ಕಾಪಟ್ಟೆ ಜನಗಳಿಗೆ ಹತ್ರ ಆಗಿತ್ತು, ವರ್ಕ್ ಆಗಿತ್ತು, ಎಷ್ಟು ಜನ ರೀಲ್ಸ್ ಕೂಡ ಮಾಡಿದ್ದಾರೆ, ನೀವು ಗಮನಿಸಿರ್ತೀರಾ.
ಹಾಂ, ಹೌದು,
ಸೊ ನಿಮ್ಮ ಕುರಿ ಮತ್ತೆ ಚಿಕ್ಕಣ್ಣ ಈ ಮೂರ್ ಜನ ಬಾಂಡಿಂಗ್ ಹೇಗಿದೆ ಸರ್?
ಚೆನ್ನಾಗಿದೆ, ಅದ್ಭುತವಾಗಿದೆ, ಖುಷಿ ಆಗುತ್ತೆ.
ಹ್ಮ್ <laughs> ಎಲ್ಲರೂ ಕಾಮಿಡಿ ಮೂಲಕನೇ ಬಂದಿದ್ದು, ಕಾಮಿಡಿ ಮೂಲಕ ಎಂಟರ್ಟೈನ್ ಮಾಡಿದ್ರಿ. ಸೊ ಚಿಕ್ಕಣ್ಣ ಕೂಡ ಒಂದಷ್ಟು ಸಿನಿಮಾಗಳು ಮಾಡ್ತಾ ಇದಾರೆ, ಹೀರೋ ಆಗಿ ಮಿಂಚ್ತಾ ಇದಾರೆ. ಸೊ ಈ ಕಡೆ ನಿಮ್ಮ ನಿಮ್ಮ ನೀವು ಕೂಡ ಒಂದಷ್ಟು ಇದ್ರಲ್ಲಿ ಬ್ಯುಸಿ ಇದ್ದೀರಾ. ಸೊ ಫ್ರೀ ಟೈಮಲ್ಲಿ ಸಿಕ್ಕಿದಾಗ ಏನ್ ಮಾತುಕತೆ ನಡೀತೆ? ಬರೀ ಸಿನಿಮಾನ ಇಲ್ಲ ಸಿನಿಮಾ ಬಿಟ್ಟು ಬೇರೆ ನಡೀತೆ?
ಇಲ್ಲ, ನಾವು ಅದು ಸಿನಿಮಾದ ಹೆಚ್ಚಿಗೆ ಮಾತಾಡೋದೇ ಇಲ್ಲ. ನಾವು ಜನರಲ್ಲಾಗಿ ಒಳ್ಳೊಳ್ಳೆ ವಿಷಯಗಳನ್ನ ಮಾತಾಡ್ತೀವಿ, ನಗಾಡ್ತೀವಿ.
ಹ್ಮ್
ಆನ್ ಸ್ಪಾಟಲ್ಲಿ ಏನಾದರೂ ಸಿಗುತ್ತೆ ನಮಗೆ, ಒಂದು ಕಾಮಿಕ್ಕಾಗಿ ಯಾವುದಾದ್ರು ಒಂದು ವರ್ಡ್ ಸಿಗುತ್ತೆ, ಅದರಲ್ಲೇ ಆಟ ಆಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಒಳ್ಳೆ ಊಟದ ಬಗ್ಗೆ ಮಾತಾಡ್ತೀವಿ, ಒಳ್ಳೆ ಒಳ್ಳೊಳ್ಳೆ ಸಿನಿಮಾ ಸ್ಕ್ರಿಪ್ಟ್ಗಳ ಬಗ್ಗೆ, ಅಂದರೆ ಚೆನ್ನಾಗಿದ್ದು ಏನಾದರೂ ಮಾಡ್ತೀವಿ, ಇವ್ರು ಹಂಗೆ ಮಾಡ್ತಿದ್ರು, ಇವ್ರು ಹಿಂಗೆ ಮಾಡ್ತಿದ್ರು, ಅಂದರೆ ಎಲ್ಲ ಹೆಲ್ದಿ ಡಿಸ್ಕಷನ್ ಈ ಥರದ್ದು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ಬೇರೆ ಎಲ್ಲೂ ಹೊರಗಡೆ ಪಾರ್ಟೀಸ್ ಗಿಟೀಸ್ ಏನಿಲ್ಲ.
ಹ್ಮ್ ಹ್ಮ್
ಹ್ಞೂ ಅದು ನೆಕ್ಸ್ಟ್ ಬರುತ್ತೆ ನಿಮ್ಮದು.
ಇಲ್ಲ, ಅದೇ ಅದೇನು ಕೇಳಲ್ಲ ಅಷ್ಟೇ.
<laughs>
ಸೊ ಅದ್ ಬಿಟ್ರೆ ನಾನು ನೆಕ್ಸ್ಟ್ ಕೇಳೋದೇನು ಅಂತಂದ್ರೆ, ಈಗ ನಿಮ್ಮನ್ನ ಸಿನಿಮಾಗಳಲ್ಲಿ ಮಾತ್ರ ನೋಡಿದ್ವಿ, ಹೆಂಗಿದೆ ವಿಶ್ವ ಅವ್ರ ಲೈಫ್ ಹೆಂಗಿದೆ, ಡೈಲಿ ರೊಟೀನ್ ಹೆಂಗಿರುತ್ತೆ?
ಹಾಂ ಹ್ಞೂ ಹ್ಞೂ ಸರ್, ಈ ಸಿನಿಮಾ ಇಂದ ಇಂಡಸ್ಟ್ರಿಯಿಂದ ಏನು ಅದ್ಭುತವಾದ ಕಲ್ಪನೆಗಳೇನಿದೆ ಹೊರಗಡೆ ಜಗತ್ತಲ್ಲಿ, ಸಿನಿಮಾದವರು ಅಂತಂದರೆ ಕೋಟ್ಯಾದ ರೂಪಾಯಿ ಇರ್ತದೆ, ಕಾರು ಬಂಗ್ಲಾ ಮಜಾ ಅಂತೆಲ್ಲ ಇರ್ತದೆ. ಅದು ಆ ಥರದ್ದು ಯಾವುದೂ ಇಲ್ಲ.
ಬ್ರ್ಯಾಂಡೆಡ್ ಡ್ರೆಸ್ಗಳು.
ನೆಮ್ಮದಿಗೆ ನಾನು ಕೆಲಸ ಮಾಡಿ ಸಂಪಾದನೆ ಏನು ಮಾಡ್ಕೊಂಡಿದ್ದೀನೋ ಆ ಖರ್ಚಾಗ್ತವೆ. ತಿರ್ಗಾ ಖಾಲಿ ಆದಾಗ ಸಾಲ ಅಂತ ತೊಗೊಳ್ಳೇಬೇಕು. ತಿರ್ಗಾ ಎಲ್ಲೋ ಒಂದು ಕಡೆ ಕೆಲಸ ಸಿಕ್ಕಿದಾಗ ಬಡ್ಜೆಟ್ ಹಿಂಗೆ ರೈಸ್ ಮಾಡ್ಕೋಬೇಕು. ಹಿಂಗೆ ಹಿಂಗೇ ಇದೆ ಸರ್ ಲೈಫು, ಆಯಿತಾ?
ಹ್ಮ್ ಹಿಂಗಂತೂ ಇಲ್ಲ.
ಬಟ್ ಅಲ್ಲ, ಇಂಡಸ್ಟ್ರಿಲಿ ನಾನು ಹಿಂಗೆ ಇದ್ದೀನಿ.
ಹಾ
ಓಕೆ, ನಾನು ಸೂಪರ್ ಸ್ಟಾರು ಆಗೋಕ್ಕಾಗಲ್ಲ ಅಥವಾ ಕೆಳಗಡೆ ಬಿದ್ದೋಗೋಕ್ಕೂ ಆಗಲ್ಲ.
ಹ್ಮ್
ಹಿಂಗೆ ನಾನು ಮೇಂಟೈನ್ ಮಾಡ್ಕೊಂಡ್ಬಂದಿದ್ದೀನಿ ಗ್ರಾಫು.
ಹ್ಮ್ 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 ಹ್ಮ್
ಅದಕ್ಕೆ ಕೆಳಗಡೆ ಹೋಗಲ್ಲ, ಮೇಲ್ಗಡೆ ಹೋಗಲ್ಲ, ಹಿಂಗೆ ಇರುತ್ತೆ. ಹಾಗೆ ಇರೋಕ್ಕೆ ಇಷ್ಟಪಡ್ತೀನಿ. ಇರೋ ತನಕನೂ ನಾನು ಎಷ್ಟು ಸಿನಿಮಾ ಮಾಡ್ದೇನೋ, ಎಷ್ಟು ಸೀರಿಯಲ್ ಮಾಡ್ದೇನೋ, ಎಷ್ಟು ರಿಯಾಲಿಟಿ ಶೋ ಮಾಡ್ದೇನೋ ಅದು ಇಂಪಾರ್ಟೆಂಟ್ ಅಲ್ಲ.
ಹ್ಮ್
ನಾನು ಎಷ್ಟು ದಿವಸ ಕೆಲಸ ಮಾಡ್ತಾಯಿದ್ದೀನಿ, ನನ್ನ ಉಸಿರು ಇರೋವರೆಗೂ ಎಷ್ಟು ದಿವಸ ಕೆಲಸ ಮಾಡ್ತೀನಿ, ಅದು ನನ್ನ ಸಾಧನೆ.
ಹ್ಮ್ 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 ಸರ್, ಆರ್ಥಿಕವಾಗಿ ಕುಗ್ಗಿದ್ದ ದಿನಗಳು ಏನಾದ್ರು ಇದೆಯಾ?
ಖಂಡಿತವಾಗ್ಲೂ ಸರ್. ಆರ್ಥಿಕವಾಗಿ ಕುಗ್ಗು ಕುಗ್ಗೋದಾಗ ನಮ್ಮ ಜೊತೆ ಇದ್ದಾಗ ಆರ್ಥಿಕವಾಗಿ ಪರಿಸ್ಥಿತಿಗಳನ್ನ ತೊಗೊಂಡು ಅವರೆಲ್ಲ ಟಾಟಾ ಬಾಯ್ ಬಾಯ್ ಎಲ್ಲ ನೋಡಿದ್ದೀನಿ.
ಯಾವ ಟೈಮ್?
<laughs> ಲಾಕ್ಡೌನ್ ಪೀರಿಯಡ್ ಆದಮೇಲೂ ಆಗಿದೆ, ಅದಕ್ಕೆ ಬಿಫೋರು ಆಗಿದೆ. ಮಧ್ಯ ಮಧ್ಯದಲ್ಲಿ ಆಗ್ತಾ ಇರ್ತವೆ, ಹೇಳಿದ್ನಲ್ಲ ಕುಂಠಿತ ಜೀವನಗಳು
ಹ್ಮ್ ಹ್ಮ್
ಆಗ್ತಾ ಇರ್ತವೆ ಸರ್ ಅದು. ಹ್ಞೂ ಅವ ಅದು ಒಂಥರ ಏನು ಗೊತ್ತಾ ಸರ್, ಈ ಏಟಾದಾಗ ಎಡುದಾಗ ಪೇಯ್ನ್ ಆಗುತ್ತಲ್ಲ, ಹಾಗೆ ಅದೊಂಥರ ಹೊಸ ಪೇಯ್ನು, ಚೆನ್ನಾಗಿರುತ್ತೆ. ಅವು ತುಂಬ ಜನ ಫಿಲ್ಟರ್ ಆಗ್ತಾರೆ, ಇನ್ನೇನೋ ಮಾಡ್ತೀವಿ, ಇನ್ನೆಲ್ಲಿಂದನೋ ಸೋರ್ಸು ಆ ಥರ ಮಾಡ್ಕೊಳ್ತಾ ಹೋಗ್ತಿರ್ಬೇಕಲ್ಲ.
ಹ್ಮ್ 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 ಸರ್, ಅವಾಗಲೇ ಮಾತಾಡ್ತಾ ಇದ್ದಾಗ ನನಗೊಂದು ಪಾಯಿಂಟ್ ಬಂತು, ಎಲ್ಲರ ಜೊತೆ ಬಾಂಡಿಂಗ್ ಅಂತ ಹೇಳ್ತಾ ಇದ್ರಿ.
ಹ್ಞೂ
ಅಪರ್ಣಾ ಮೇಡಮ್ ಬಗ್ಗೆ ಮಾತಾಡ್ಲೇಬೇಕಾಗತ್ತೆ.
ಭಾಳ ಸುಂದರ ಅವರು. ಅವರು ಸಿಕ್ಕಾಬಿಟ್ಟೆ ಹೆಂಗೆ ಅಂತಂದರೆ ನೋಡ್ರಿ, ಏನು ಹೇಳೋದು, ಅವ್ರಿಗೆ ಕ್ಯಾನ್ಸರ್ ಅಂದರೆ ನಾವು ನಂಬೋಕೆ ಆಗಲ್ಲ.
ಹ್ಮ್
ಯಾಕೆಂದರೆ ಅಷ್ಟು ಶುದ್ಧವಾಗಿದ್ದವರು ಅವರು, ಅಷ್ಟು ಪ್ರಾಮಾಣಿಕವಾಗಿದ್ದವರು ಅವರು. ಊಟ ತಿಂಡಿನಲ್ಲಿ ಎಲ್ಲನೂ ತುಂಬಾ ಹಿತ ಮಿತ, ಮತ್ತು ಮನೆಯಿಂದ ತಂದು ಮನೆಯಿಂದನೇ ನೀರು ತಂದು ಮನೆಯಿಂದನೇ ನೀರು ಕುಡಿದು ತಂದಿದ್ದು ನೀರು ಕುಡಿದು ಅಷ್ಟು ಅಚ್ಚುಕಟ್ಟಾಗಿದ್ದವರು ಅವರು, ಆಯಿತಾ? ಅದಕ್ಕೆ ಒಳ್ಳೆಯವ್ರಿಗೆ ಜಾಸ್ತಿ ಸಹ ಉಳಿಸ್ಕೊಳ್ಳಲ್ಲ ಭಗವಂತ, ಕರ್ಕೊಂಡ್ಬಿಡ್ತಾನೆ. ಅದು ಕನ್ನಡಕ್ಕೆ ನಷ್ಟ ಅಂತ ನಾನು ಬಹಳ ಹಿಂದೆನೇ ಹೇಳಿದ್ದೀನಿ. ಅದೊಂದು ಕನ್ನಡಕ್ಕೆ ಒಬ್ಬರು ನಷ್ಟ ಆಗಿದ್ದಾರೆ.
ಸೊ ಇವತ್ತಿಗೂ ಮೆಟ್ರೋದಲ್ಲಿ ಹೋದ್ರೆ ಅವ್ರ ವಾಯ್ಸ್ಗಳನ್ನ ನಾವು ಕೇಳ್ತಾ ಇರ್ತೀವಿ. ಸೊ ಅವ್ರು ಫಿಸಿಕಲಿ ಇಲ್ಲ ಅಂತಂದ್ರೂ ಅದು ವಾಯ್ಸ್ ಅಂತೂ ಯಾವತ್ತಿಗೂ ಜೀವಂತ ಇರುತ್ತೆ.
ಅದು ಜೀವಂತ, ಅದೇ ಜೀವಂತ ಅಲ್ವ ಸರ್?
Yes,
ಅವ್ರು ಇದ್ದಾರೆ, ಅದೇ ಶರೀರವಾಣಿ ಅಂತ ಅನ್ಕೊಬೇಕಷ್ಟೆ.
correct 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 correct.